ನಮಸ್ಕಾರ ಸ್ನೇಹಿತರೆ, welcome to My Wellness Team YouTube channel. ಇವತ್ತು ನಾವು ಹೀಲಿ ಬಗ್ಗೆ ಇನ್ ಡೆಪ್ತ್ ಆಗಿ ತಿಳ್ಕೊಳ್ಳೋಣ. ನಮ್ಮ holistic health and wellness centre ವತಿಯಿಂದ ಈ ಹೀಲಿ ಬಗ್ಗೆ ನಿಮ್ಗೆ ಏನಪ್ಪ ಅಂದ್ರೆ ಇವತ್ತು ಆನ್ಲೈನಲ್ಲಿ ಯೂಟ್ಯೂಬ್ ಮುಖಾಂತರ ತರಬೇತಿಯನ್ನು ಕೊಡ್ತಿದ್ದೇವೆ. ಸೊ ಹೀಲಿ ಅಂದರೆ ಏನು ಅಂತ ನಾವು ಮೊದಲು ತಿಳ್ಕೋಬೇಕು. ಹೀಲಿ ಅಂದರೆ ಏನಪ್ಪ? Healy is an advanced pocket size German device based on artificial intelligence, quantum science and cloud computing. Okay, ಒಂದೊಂದೇ ಇನ್ ಡೆಪ್ತ್ ಆಗಿದ್ರ ಬಗ್ಗೆ ತಿಳ್ಕೊಳ್ಳೋಣ. ಏನಪ್ಪಾ ಅಂತಂದ್ರೆ ಕ್ಲೌಡ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತಂದ್ರೆ ಈಗ AI ಅಂತ ಕರಿತೀವಿ ನಾವು. ಏನು AI, ಹೇಗೆ ಕೆಲಸ ಮಾಡುತ್ತೆ AI ಅನ್ಬೇಕು. ಈಗ ನಮ್ದೇನಪ್ಪ ಅಂದ್ರೆ ಮನುಷ್ಯರು ಮಾಡುವಂತ ಕೆಲಸವನ್ನ AI ಮಾಡ್ತಿದೆ, ಅಂದ್ರೆ ಮನುಷ್ಯನ ಇನ್ವಾಲ್ವ್ಮೆಂಟ್ ಇಲ್ಲ. ಈಗ ಡಾಕ್ಟರ್ ಏನ್ ಮಾಡ್ತಾರೆ, ನಮಗೆ ಡಾಕ್ಟರ್ ಏನ್ ಮಾಡ್ತಾರಪ್ಪ ಅಂತಂದ್ರೆ ನಮಗೆ ಟ್ರೀಟ್ಮೆಂಟ್ ಕೊಡ್ತಾರೆ ಅಲ್ವಾ? ಅವ್ರದ್ದು ಅವಶ್ಯಕತೆ ಬೀಳುತ್ತೆ, ಅವ್ರು ಹೋಗ್ತಾರೆ, ಪ್ರಿಸ್ಕ್ರಿಪ್ಷನ್ ಪ್ಯಾಡಲ್ಲಿ ಟ್ಯಾಬ್ಲೆಟ್ ಬರ್ತಾರೆ, ಮೆಡಿಸಿನ್ ಬರ್ತಾರೆ, ನಾವು ಹೋಗಿ ತಗೊಂಡ್ಬರ್ತೀವಿ. ಬಟ್ ಇಲ್ಲಿ ಯಾವುದೇ ವ್ಯಕ್ತಿಯ ಇನ್ವಾಲ್ವ್ಮೆಂಟ್ ಇಲ್ಲ, ಯಾವುದೇ ಇನ್ವಾಲ್ವ್ಮೆಂಟ್ ಇಲ್ಲ. ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನ್ ಮಾಡುತ್ತೆ, ಹೀಲಿ ಇದೆಯಲ್ವಾ, ನಮ್ಮ ಕೈಯಲ್ಲಿ ನಾವು ಅದನ್ನ ಹೋಲ್ಡ್ ಮಾಡಿ "I allow to Healy read my information field" ಅಂತ ಹೇಳ್ಬಿಟ್ರೆ ಏನಾಗುತ್ತೆ, ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ನಮ್ಮ ಬಯೋಎನರ್ಜೆಟಿಕ್ ಫೀಲ್ಡ್ ಅಲ್ಲಿ ಇರುವಂತಹ ಡಾಟಾವನ್ನ ಸ್ಕ್ಯಾನ್ ಮಾಡಿ 72,000 ನಾಡಿಗಳನ್ನ ಏನ್ ಮಾಡುತ್ತಪ್ಪ ಅಂದ್ರೆ ಸ್ಕ್ಯಾನ್ ಮಾಡುತ್ತೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನ್ ಮಾಡುತ್ತಪ್ಪ ಅಂದ್ರೆ ನಮ್ಮ ಹ್ಯಾಂಡ್ ಅಲ್ಲಿ ನಾವು ಹೋಲ್ಡ್ ಮಾಡಿದಾಗ, ಈ ಹೀಲಿ ಡಿವೈಸ್ ಹೋಲ್ಡ್ ಮಾಡಿದಾಗ ನಾವು ಸಿಂಪಲ್ ಯೂನಿವರ್ಸ್ ಏನ್ ಮಾಡ್ತೀವಿ ಅಂತ ಕಮಾಂಡ್ ಕೊಡ್ತೇವೆ, "I allow to Healy read my information field" ಅಂತ. ಅವಾಗ ಏನ್ ಮಾಡುತ್ತೆ, ನಮ್ಮ ಸುತ್ತಲೂ ಇರುವಂತ ಒಂದು ಬಯೋಎನರ್ಜೆಟಿಕ್ ಫೀಲ್ಡ್ ನ ಏನ್ ಮಾಡುತ್ತೆ, ಹೀಲಿ ಏನ್ ಮಾಡುತ್ತೆ, ಸ್ಕ್ಯಾನ್ ಮಾಡುತ್ತೆ. ಸ್ಕ್ಯಾನ್ ಮಾಡಿ ಎಟ್ ಪ್ರೆಸೆಂಟ್ ನನ್ನ ಬಯೋ ಇನ್ಫಾರ್ಮೇಶನ್ ಇರುವಂತಹ ಡಾಟಾವನ್ನ ಸ್ಕ್ಯಾನ್ ಮಾಡಿ, ಈ CT scan, MRI scan ಏನ್ ಮಾಡ್ತದಲ್ಲ ಆ ತರ ಸ್ಕ್ಯಾನ್ ಮಾಡಿ ರಿಪೋರ್ಟ್ ಕೊಡುತ್ತೆ. ಎಷ್ಟು ಸೆಕೆಂಡ್ ಅಲ್ಲಿ ಅಂದ್ರೆ ವಿತ್ ಇನ್ 20 to 30 second ಒಳಗಡೆ ಇಲ್ಲಿ ನಮಗೇನಪ್ಪಾ ಅಂತಂದ್ರೆ ರಿಪೋರ್ಟ್ ಕೊಡ್ತದೆ. ಓಕೆ, ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಯ್ತು. ಕ್ವಾಂಟಮ್ ಸೈನ್ಸ್ ಏನಪ್ಪಾ ಅಂತಂದ್ರೆ ಏನ್ ಕ್ವಾಂಟಮ್ ಸೈನ್ಸು? ಕ್ವಾಂಟಮ್ ಸೈನ್ಸ್ ಒಂದು ಸಿಂಪಲ್ ಆಗಿ ಎಕ್ಸಾಂಪಲ್ ಕೊಡ್ತೀನಿ ನಮಗೆ, ಯಾವ ತರ ಕೆಲಸ ಮಾಡ್ತೇವೆ. ಫಾರ್ ಎಕ್ಸಾಂಪಲ್, ನಾನು ಕರ್ನಾಟಕದಲ್ಲಿದ್ದೇನೆ, ನನ್ನ ಫ್ರೆಂಡು US ದಲ್ಲಿದ್ದಾನೆ. ಸೊ ಟೈಮು ಸ್ಪೇಸ್ ಬಹಳ ದೂರ ಆಯಿತು. ಬಟ್ ಈ ಕ್ವಾಂಟಮ್ ಸೈನ್ಸ್ ಅಲ್ಲಿ ಏನಾಯ್ತಪ್ಪ ಅಂದ್ರೆ, ಎಷ್ಟೇ ದೂರ ಇದ್ರು ಏನಾಗುತ್ತಪ್ಪ ಅಂದ್ರೆ ನಾವು ಹೀಲ್ ಮಾಡಬಹುದು. ಪಾರ್ಟಿಕಲ್ಸ್ ಅವೇನಪ್ಪ ಅಂದ್ರೆ ಇಂಟರ್ ಕನೆಕ್ಟೆಡ್, ಅದಕ್ಕೆ ಯಾವುದೇ ರೀತಿಯ ಟೈಮ್ ಡ್ಯೂರೇಷನ್ ಇರೋದಿಲ್ಲ. ಸೊ ನಾನು ಇಲ್ಲೇ ಕೂತ್ಬಿಟ್ಟು ನನ್ನ ಡಿವೈಸ್ ಮುಖಾಂತರ ಇನ್ನೊಬ್ಬರಿಗೆ ಹೀಲ್ ಮಾಡಬಹುದು. ನೆಕ್ಸ್ಟ್ ಅದು ಕ್ವಾಂಟಮ್ ಸೈನ್ಸ್ ಅನ್ನೋದು it's a big topic, ಅದ್ರ ಬಗ್ಗೆ ನೆಕ್ಸ್ಟ್ ನೋಡೋಣ. ಇನ್ನು ಕ್ಲೌಡ್ ಕಂಪ್ಯೂಟಿಂಗ್ ಅಂದ್ರೆ ಏನಪ್ಪಾ ಅಂತಂದ್ರೆ, ಕ್ಲೌಡ್ ಕಂಪ್ಯೂಟಿಂಗ್ ಅಂದ್ರೆ ಫಾರ್ ಎಕ್ಸಾಂಪಲ್ ಒಂದು ಎಕ್ಸಾಂಪಲ್ ಕೊಡ್ತೇನೆ. ನಾನು ಜಿಮೇಲ್ ಇದೆಯಲ್ಲ, ನಾವೆಲ್ಲ ಜಿಮೇಲ್ ಯೂಸ್ ಮಾಡ್ತಿರ್ತಾನೆ. ಫಾರ್ ಎಕ್ಸಾಂಪಲ್ ಯಾರೋ ನನಗೊಂದು ಮೇಲ್ ಕಳಿಸ್ತಾರೆ, ಮೇಲ್ ಕಳಿಸಿದಾಗ ನಾನು ಅದನ್ನ ಇವತ್ತು ನೋಡ್ತೇನೆ. ಆಮೇಲೆ ಬಹಳ ದಿನಗಳ ನಂತರ ನಾನು ಪುನಃ ನಂದು ಇಮೇಲ್ ID ಮತ್ತು ಪಾಸ್ವರ್ಡ್ ಹಾಕಿದಾಗ ಅವ್ರು ಏನ್ ಇಮೇಲ್ ಕಳಿಸಿದ್ರೆ ಅದನ್ನ ರಿಸೀವ್ ಮಾಡಿ ನೋಡ್ತಾನೆ. ಹಂಗೆ ನಮ್ಮ ಈ ಹೀಲಿ ನನ್ನ ಬಯೋಜೆನಿಕ್ ಇನ್ಫಾರ್ಮೇಶನ್ ಫೀಲ್ಡ್ ಅಲ್ಲಿ ಇರುವಂತಹ ಡಾಟಾನ ಸ್ಕ್ಯಾನ್ ಮಾಡಿ ಅದು ಕ್ಲೌಡ್ ಅಲ್ಲಿ, ಅಂದ್ರೆ ಜಿಮೇಲ್ ತರ ಹೀಲಿದು ಕ್ಲೌಡ್ ಇರ್ತದೆ, ಆ ಕ್ಲೌಡ್ ಅಲ್ಲಿ ಸ್ಟೋರ್ ಇರ್ತದೆ, ವರ್ಷಾನುಗಟ್ಟಲೆ ತನಕ ಇರ್ತದೆ. ಇವನ್ ನಾವು ಸಾಯೋ ತನಕ ನಾನೇ ಡಿಲೀಟ್ ಮಾಡಿದ್ರೆ ಡಿಲೀಟ್ ಆಗುತ್ತಂತೆ. ಸೊ ಅದೇ ತರ ಪ್ರತಿ ಒಂದ್ಸಾರಿ ಒಂದು ಬಯೋಮೆಟ್ರಿಕ್ ಫೀಲ್ಡ್ ಅಲ್ಲಿ ಇರುವಂತ ಇನ್ಫಾರ್ಮೇಶನ್ ಡಾಟಾನ ಸ್ಕ್ಯಾನ್ ಮಾಡಿದಾಗ ನನಗೆ ಯಾವಾಗ ಬೇಕು ಏನ್ ನಂದು ಬಯೋ ಇನ್ಫಾರ್ಮೇಶನ್ ಇದೆ ಅದನ್ನ ನಾವು ತಗೊಂಡು ಅದರ ಬೇಸ್ ಮೇಲೆ ನಾವೇನ್ ಮಾಡ್ಬೋದಪ್ಪ ಅಂತಂದ್ರೆ ಪ್ರೋಗ್ರಾಮ್ಸ್ ತಗೋಬಹುದು. ಸ್ವಲ್ಪ ಇದರಲ್ಲಿ ಶಾರ್ಟ್ ಇನ್ಫಾರ್ಮೇಶನ್ ಇದೆ. Healy is a very useful in pains, lifestyle disease, chakra balancing, digital nutrition, learning, relationship, finance, emotional, mental balance, vastu and much more. We can use it to support even animals and plants. Frequency are the language of the universe and how your body, mind, soul communicates. Healy is a personal wearable device that analyzes over 9 million frequency. Select once you need to harmonize your biological field. ಇದು ಏನ್ ಮಾಡತ್ತಪ್ಪ ಅಂದ್ರೆ, ಇಲ್ಲಿ ಏನ್ ಮೆಸೇಜ್ ಕೊಟ್ಟಿದಾರಪ್ಪ ಅಂದ್ರೆ, ಹೀಲಿ ಏನ್ ಮಾಡತ್ತಂದ್ರೆ ನಮ್ಮ ಲೈಫ್ ಸ್ಟೈಲ್ ಡಿಸೀಸ್ ಇಂದ ಹಿಡಿದು ನಮ್ಮ ಅನಿಮಲ್ಸ್, ಪ್ಲಾಂಟ್ಸ್, ಮನೆ ವಾಸ್ತು ಸಂಬಂಧಪಟ್ಟಂಗೆ ನನ್ನ ಬಿಸ್ನೆಸ್ ಅಲ್ಲಿ ಕೂಡ ಫೈನಾನ್ಷಿಯಲ್ ಸ್ಟೇಟ್ ಕೂಡ ನಾನು ಇಂಪ್ರೂವ್ಮೆಂಟ್ ಮಾಡಬಹುದು. ನನ್ನ ಫ್ಯಾಮಿಲಿ ರಿಲೇಶನ್ಶಿಪ್ ಏನಾದ್ರು ನನ್ನ ಗಂಡ ಹೆಂಡತಿ ಜಗಳ ಆಡಿ ಡೈವರ್ಸ್ ತಗೊಂಡಿದ್ರೆ ಅಥವಾ ತಂದೆ ಮಕ್ಕಳು ಜಗಳ ಆಡಿ ಅವ್ರ ರಿಲೇಶನ್ಶಿಪ್ ಸರಿ ಇಲ್ಲ ಅಂತಂದ್ರೆ ಅವ್ರದ್ದು ಕೂಡ ಹಾರ್ಮೋನೈಸ್ ಮಾಡುತ್ತೆ. ಮಕ್ಕಳಿಗೆ ಸಂಬಂಧಪಟ್ಟಂಗೆ ಲರ್ನಿಂಗ್ ಪ್ರೋಗ್ರಾಮ್ಸ್ ಇದೆ. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಡಿಜಿಟಲ್ ನ್ಯೂಟ್ರಿಷನ್. ನಾವೆಲ್ಲ ಏನ್ ಮಾಡ್ತೇವೆ, ನ್ಯೂಟ್ರಿಷನ್ ಸಪ್ಲಿಮೆಂಟ್ ಮುಖಾಂತರ ತಗೊಂತೇವೆ. ಬಟ್ ಈ ಹೀಲಿದು ಒಂದು greatest innovation in the medical science, in medical industry ಅಂತಂದ್ರೆ digital nutrition. No need to take any kind of supplements. Outer supplement ತಗೊಳ್ಳೋ ಅವಶ್ಯಕತೆ ಬೀಳಲ್ಲ. ಇದರಲ್ಲಿ vitamin B12, B6, amino acids, Vitamins, calciums, vitamin D3 ಎಲ್ಲ ತರದ ಡಿಜಿಟಲ್ ನ್ಯೂಟ್ರಿಷನ್ಸ್ ನ ತಗೊಂಡು ನನ್ನ ಬಾಡಿಗೆ ಈ ಡಾಕ್ಟರ್ ಅಂದ್ರೆ ರಕ್ತ ಕಡಿಮೆ ಇದೆ, ರಕ್ತ ಹಾಕಿಸ್ಕೋಬೇಕಂತ ಅಂತಂದ್ರೆ, ಸೊ ಐರನ್ ಫೋಲಿಕ್ ಅಂತ ಸಂಬಂಧಪಟ್ಟಂಗ ಪ್ರೋಗ್ರಾಮ್ಸ್ ಕೂಡ ನಮ್ಮಲ್ಲಿ ಇದೆ. ಅದನ್ನ ತಗೊಂಡ್ಬಿಟ್ರೆ ಆಟೋಮೆಟಿಕ್ ನಿಮ್ ಹಿಮೋಗ್ಲೋಬಿನ್ ಲೆವೆಲ್ ಏನಪ್ಪಾ ಅಂತಂದ್ರೆ ಇನ್ಕ್ರೀಸ್ ಆಗುತ್ತೆ. ಇದೊಂದು ಯಾವುದೇ ರೀತಿಯಿಂದ ಒಂದು ಜಾದುಕ್ಕಿಂತ, ಒಂದು ಮ್ಯಾಜಿಕ್ ಗಿಂತ ಕಮ್ಮಿ ಇಲ್ಲ. ಓಕೆ, ನೆಕ್ಸ್ಟ್ ಏನಾಗುತ್ತಪ್ಪ ಅಂತಂದ್ರೆ ನಮ್ಮ ಮೆಂಟಲ್ ಬ್ಯಾಲೆನ್ಸ್ ನ ಬ್ಯಾಲೆನ್ಸ್ ಮಾಡುತ್ತೆ. ವಾಸ್ತು ಇದು ಹೆಂಗಪ್ಪ ಅಂತಂದ್ರೆ ನಾವು ವಾಸ್ತು ರಿಪೇರಿ ಮಾಡೋದಕ್ಕೆ ಆ ಬಾಗ್ಲ ಹೊಡೆಯೋದು, ಈ ಗೋಡೆ ಹೊಡೆಯೋದು, ಅಲ್ಲಿ ಕಿಚನ್ ಕುಂದ್ರಿಸೋದು, ಇಲ್ಲಿ ಕಿಚನ್ ಕುಂದ್ರಿಸೋದು ಮಾಡ್ತೀವಿ ನಾವು ಅಲ್ವಾ? ಬಟ್ ಇದು ಹೀಲಿನ ಏನಪ್ಪಾ ಅಂತಂದ್ರೆ ವಾಸ್ತು ದೋಷ ಬಂದಿದೆ ಅಂತಂದ್ರೆ ಅಲ್ಲಿ some times of energy flow ಬೇಕಂದ್ರೆ ಬ್ಲಾಕ್ ಆಗಿದೆ. ಬಟ್ ಇದು ಏನ್ ಮಾಡುತ್ತಂದ್ರೆ ಮನೆಯ ವಾಸ್ತುವನ್ನ ಸ್ಕ್ಯಾನ್ ಮಾಡಿ ನಾವು ಮನೆಯ ಮಧ್ಯಭಾಗದಲ್ಲಿ ಹೀಲಿ ಇಟ್ಕೊಂಡು ಅದ್ರದ್ದು ಬಯೋ ಇನ್ಫಾರ್ಮೇಶನ್ ಸ್ಕ್ಯಾನ್ ಮಾಡಿ ಪರ್ ಡೇ 3 ಟೈಮ್ಸ್ ಅದನ್ನ ರನ್ ಮಾಡಿದಾಗ ಮನೆಯ ವಾಸ್ತು ಕೂಡ ಚೇಂಜ್ ಆಗುತ್ತೆ. ಓಕೆ, ಆಮೇಲೆ ಇಂಡಿವಿಜುವಲೈಸ್ 9 ಮಿಲಿಯನ್ ಫ್ರೀಕ್ವೆನ್ಸಿ IMF ಅಂತ, ಇಂಡಿವಿಜುವಲೈಸ್ ಮೈಕ್ರೋ ಫ್ರೀಕ್ವೆನ್ಸಿ ಅಂತ ಕರಿತೀವಿ, IMF programs ಅಂತ. So 9 million individual, not only recorded. ಪ್ರತಿ ಒಬ್ಬೊಬ್ಬರು ಫ್ರೀಕ್ವೆನ್ಸಿ ಒಂದೊಂದ್ ತರ ಇರ್ತದೆ. ಒಬ್ಬೊಂದು ಹ್ಯಾಪಿ ಫ್ರೀಕ್ವೆನ್ಸಿ ಇರುತ್ತೆ, ಒಬ್ಬರು ನೆಗೆಟಿವ್ ಎಮೋಷನ್ಸ್ ಇರುತ್ತೆ. ಈ ತರ ಇಂಡಿವಿಜುವಲೈಸ್ 9 ಮಿಲಿಯನ್ ಫ್ರೀಕ್ವೆನ್ಸಿ ಏನಪ್ಪಾ ಅಂತಂದ್ರೆ ನಿಮ್ಮ ಬಯೋಲಾಜಿಕ್ ಫೀಲ್ಡ್ ಅಲ್ಲಿ ಇರುವಂತದ್ದು ಫ್ರೀಕ್ವೆನ್ಸಿನ ಅನಲೈಸ್ ಮಾಡಿಸ್ಕೊಡುತ್ತೆ. ನೆಕ್ಸ್ಟ್, ಸೈನ್ಸ್ ಬಿಹೈಂಡ್ ಹೀಲಿ ಏನಿದೆ, ಯಾವ ತರ ಸೈನ್ಸ್ ಇದೆ ಇದು ನೋಡಿ. ನಮ್ಮ body made of tissue, organ. ನಮ್ಮ ದೇಹ ಎದರಿಂದ ರಚನೆ ಆಗಿದೆ ಅಂದ್ರೆ ಟಿಶ್ಯೂ ಇಂದ ಆಗಿದೆ, ಆಮೇಲೆ ಆರ್ಗನ್ ಅಂಗಗಳು. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಅದ್ರೊಳಗಡೆ ಸೆಲ್ಸ್ ಇದೆ. 4.5 ಟ್ರಿಲಿಯನ್ ಸೆಲ್ಸ್ ಅಂತ ಹೇಳ್ತೀವಿ, ಅಂದಾಜು ಮಾಡಿದ್ದಾರೆ ಯಾರು ಡಾಕ್ಟರ್ಸ್, ಥೆರಪಿಸ್ಟ್ಗಳು. ಸೊ ಅವ್ರೇನಪ್ಪಾ ಅಂದ್ರೆ 4.5 ಟ್ರಿಲಿಯನ್ ಸೆಲ್ಸ್ ಇದೆ ಅಂತ ಹೇಳ್ತಾರೆ. ಸೆಲ್ ಇದರಿಂದಾಗಿದೆ, ಮಾಲಿಕ್ಯೂಲ್ಸ್, ಮಾಲಿಕ್ಯೂಲ್ಸ್ ಎದರಿಂದಾಗಿದೆ, ಆಟಮ್ಸ್, ಆಟಮ್ಸ್ ಎದರಿಂದಾಗಿದೆ, ಸಬಟಾಮಿಕಲ್ ಪಾರ್ಟಿಕಲ್ಸ್, ಸಬಟಾಮಿಕಲ್ ಪಾರ್ಟಿಕಲ್ಸ್ ಎದುರಾಗಿದೆ, ಎನರ್ಜಿ, ಫ್ರೀಕ್ವೆನ್ಸಿ, ವೈಬ್ರೇಷನ್. ಇವೆಲ್ಲ ಇದರಿಂದಾಗಿದೆ the information field. ನಮ್ಮ ಋಗ್ವೇದ, ಯಜುರ್ವೇದ, ಸಾಮವೇದ ಅಥವಾ ಏನ್ಷಿಯಂಟ್ ಸ್ಕ್ರಿಪ್ಚರ್ ಅಲ್ಲಿ ಇದೇನ್ ಮಾಡಿದಾರೆ, ಇದ್ರ ಬಗ್ಗೆ ಏನ್ ಹೆಸರು ಹೇಳಿದ್ರೆ ಆಕಾಶಿಕ್ ರೆಕಾರ್ಡ್ಸ್ ಅಂತ ಕರಿತೀವಿ ನಾವು, ಅಥವಾ ನಮ್ಮ ಪೂರ್ವ ಜನ್ಮದ ಇತಿಹಾಸ ಅಂತ ನಾವು ಕನ್ನಡದಲ್ಲಿ ಕರಿಬಹುದು. ಇದರಲ್ಲೆಲ್ಲ ನಮ್ದು ಬೈ ಬರ್ತ್ ಇಂದ ಡೆತ್ ತನಕ ಇತಿಹಾಸ ಇರುತ್ತೆ. ಅದಕ್ಕೆ ಇಂಗ್ಲಿಷ್ ಏನಂದ್ರೆ ಇನ್ಫಾರ್ಮೇಶನ್ ಫೀಲ್ಡ್ ಅಥವಾ ಬಯೋ ಇನ್ಫಾರ್ಮೇಶನ್ ಅಂತ ಕರಿತೀವಿ. ಸೊ ಈ ಇನ್ಫಾರ್ಮೇಶನ್ ಫೀಲ್ಡ್ ಬಗ್ಗೆ ಇಷ್ಟು ಜನ ಮುಂಚೆಗೆ ಪ್ರಿಡಿಕ್ಟ್ ಮಾಡಿದ್ರೆ ಆಲ್ಬರ್ಟ್ ಐನ್ಸ್ಟೀನ್, ನಿಕೋಲಾ ಟೆಸ್ಲಾ. ಇವರು ನಿಕೋಲಾ ಟೆಸ್ಲಾ ಒಂದು ಏನಪ್ಪಾ ವೈರ್ಲೆಸ್ ಟೆಕ್ನಾಲಜಿನ 18ನೇ ಶತಮಾನದಲ್ಲಿ ಇನೋವೇಟ್ ಮಾಡಿದ್ರು. ಇದು ರಾಬರ್ಟ್ ಒಬೇಕ್ ಅಂತ ಅಂದ್ಬಿಟ್ಟು ಇವರು ಕೂಡ electrical father of electricity ಅಂತ ಕರೀತಾರೆ ಇವರು. The father of body electric book ಕೂಡ ಕೊಟ್ಟಿದ್ದಾರೆ ಇದ್ರು ಮೈಕ್ರೋ ಫ್ರೀಕ್ವೆನ್ಸಿ ಸಂಬಂಧಪಟ್ಟಂಗೆ. ಬೆಂಜಮಿನ್ ರಾಬರ್ಟ್ ನಾಟ್ಸನ್ ಅಂತ ಬರ್ತಾರೆ. ಇವರು ಕೂಡ ಮೈಕ್ರೋ ಫ್ರೀಕ್ವೆನ್ಸಿ ಬಗ್ಗೆ ಆಮೇಲೆ ಆ ನೊಬೆಲ್ ಕಮಿಟಿ ಇವರು ಚೇರ್ಮನ್ ಕೂಡ ಆಗಿರ್ತಾರೆ. ಸೊ ಇಲ್ಲಿ ನೋಡಿ, next positive effects on micro currents. ಇದು ಎದರ ಬೇಸ್ ಮೇಲೆ ಕರೆಕ್ಟ್ ಮಾಡ್ತಂತಂದ್ರೆ ನಮ್ಮ ದೇಹಕ್ಕೆ ಏನಪ್ಪಾ ಅಂತಂದ್ರೆ ಮೈಕ್ರೋ ಕರೆಂಟ್ಸ್ ಮುಖಾಂತರ ಆ ಡಿಸೇಬಲ್ ಆಗಿರುವಂತಹ ಸೆಲ್ಗಳನ್ನ ಹಾರ್ಮೋನೈಸ್ ಮಾಡುತ್ತೆ through the micro currents. Okay, ಈ ಮೈಕ್ರೋ ಕರೆಂಟ್ಸ್ ಏನ್ ಮಾಡುತ್ತೆ? Increase the amino acid transportation up to 40%, increase protein synthesis 70%, increase ATP production 500%. Okay, ಈ ನಮ್ಮ ಹೀಲಿ ಯಾರು ಕಂಡುಹಿಡಿದಾರಪ್ಪ ಅಂದ್ರೆ Marcus Kineke is a founder of time waver. ಹೀಲಿಕ್ಕಿಂತ ಮೊದಲು ಟೈಮ್ ವೇವರ್ ಅಂತ ಒಂದು ಡಿವೈಸ್ ಇತ್ತು. ಇನ್ ಡೆಪ್ತ್ ಆಗಿ ಹೇಳ್ಕೊಂಡ್ರೆ ಒಂದು 4 ತಾಸು ಬೇಕಾಗ ಸಾಲದ ಟೈಮು. ಸೊ ಅವ್ರ ಜೊತೆ ಇವ್ರೇನಪ್ಪ ಕ್ರಿಸ್ಟನ್ ಹಾರ್ಪರ್ ಅನ್ನೋ is a billionaire. ಇವರು ಕಂಡಿಡಿದವರು. ಇವ್ರು ಇದನ್ನ ಏನಪ್ಪಾ ಅಂದ್ರೆ ಪ್ರಮೋಟ್ ಮಾಡ್ತಿರೋರು. ಇವರು ಏನ್ ಮಾಡ್ತಿದ್ರೆ ಈ ಡಿವೈಸ್ ನ ಕಂಡುಹಿಡಿದ್ರು. ಇವ್ರು ಇದನ್ನ ಏನಪ್ಪಾ ಅಂದ್ರೆ ಒಂದು ಬಿಸ್ನೆಸ್ ಫ್ಯಾಕಲ್ಟಿನ ಪ್ರೊವೈಡ್ ಮಾಡಿ ವರ್ಲ್ಡ್ ವೈಡ್ ಇದನ್ನ ಲಾಭವನ್ನ ಹಂಚ್ತಾ ಇರೋದು ಅಥವಾ ಇದನ್ನ ಮಾರ್ಕೆಟಿಂಗ್ ಮಾಡ್ತಾ ಇರೋರು. ಸೊ ನೋಡಿ, ಹೀಲಿ ಏನಪ್ಪಾ ಅಂದ್ರೆ 55 ಕಂಟ್ರಿಯಲ್ಲಿ ಇದೆ. ಆಮೇಲೆ 2500 ಪ್ರೊಫೆಷನಲ್ ಟ್ರೈನ್ ಥೆರಪಿಸ್ಟ್ಗಳು ಏನ್ ಮಾಡ್ತಿದ್ರೆ ಹೀಲಿನ ಯೂಸ್ ಮಾಡ್ತಿದ್ರೆ. 55,000 ಅಪ್ಲಿಕೇಶನ್ಸ್ ಏನ್ ಮಾಡ್ತಿದ್ರಪ್ಪ ಅಂದ್ರೆ ಈ ವರ್ಲ್ಡ್ ವೈಡ್ ಅಲ್ಲಿ ಯೂಸ್ ಮಾಡ್ತಿದ್ದಾರೆ ಅಂತ ಅರ್ಥ ಇದು. ನೆಕ್ಸ್ಟ್ ನೋಡಿ, ನಮ್ಮಲ್ಲಿ ಮೇನಲ್ಲಿ ಹೀಲಿ ಏನಪ್ಪಾ ಅಂತಂದ್ರೆ ನೋಡಿ ಇಷ್ಟು ಡಿವೈಸ್ಗಳಿದೆ. Healy essential, Healy gold, Healy holistic, Healy resonance, Healy resonance plus, Healy professional. ಇದರಲ್ಲಿ ಹೀಲಿ ಎಸೆನ್ಷಿಯಲ್ 4 ಪ್ರೋಗ್ರಾಮು, ಹೀಲಿ ಗೋಲ್ಡ್ ಅಲ್ಲಿ 10 ಪ್ರೋಗ್ರಾಮು, ಹೋಲಿಸ್ಟಿಕ್ ಅಲ್ಲಿ 60 ಪ್ರೋಗ್ರಾಮು, ರೆಸೊನೆನ್ಸ್ ಅಲ್ಲಿ 97, ರೆಸೊನೆನ್ಸ್ ಪ್ಲಸ್ ಅಲ್ಲಿ 123, ಪ್ರೊಫೆಷನಲ್ ಅಲ್ಲಿ ಎಲ್ಲಾ ಪ್ರೋಗ್ರಾಮ್ 229 ಪ್ರೋಗ್ರಾಮ್ಗಳು, 6 ಮಾಡಲ್ಸ್. ಇಷ್ಟು ಈ ಹೀಲಿದು ಪ್ರೋಗ್ರಾಮ್ ಡೀಟೇಲ್ಸ್. ಆಮೇಲೆ ನಮ್ದು ಹೀಲಿ ವಾಚ್ ಕೂಡ ಇದೆ. ನೀವೇನ್ ಡಿಜಿಟಲ್ ವಾಚ್ ತಗೊಂತಿರಲ್ಲ, ಅದ್ರಲ್ಲಿ ಏನಪ್ಪಾ ಅಂದ್ರೆ ಅದು ಹಾರ್ಮ್ಫುಲ್ ಅದು. ಓಕೆ, ಇದೇನ್ ಮಾಡುತ್ತಪ್ಪ ಅಂದ್ರೆ ನಿಮ್ಮ ಕಂಪ್ಲೀಟ್ ಇನ್ಫಾರ್ಮೇಶನ್ ಫೀಲ್ಡ್ ಇರುವಂತ ಅಟ್ ಪ್ರೆಸೆಂಟ್ ಡಾಟಾನ ಅನಲೈಸ್ ಮಾಡಿ ನಿಮಗೆ ಮೈಕ್ರೋ ಕರೆಂಟ್ ಎಮಿಟ್ ಮಾಡಿ ಕೈ ಮುಖಾಂತರ, ಇದು ಏನಪ್ಪಾ ಅಂದ್ರೆ ಬ್ರಾಸ್ಲೆಟ್, ಒಂದು ರಿಸ್ಟ್ ಬ್ಯಾಂಡ್ ಮುಖಾಂತರ ಹೀಲ್ ಮಾಡುತ್ತೆ. ನೀವು ಯಾವಾಗ ಬೇಕಾದ್ರೆ ಇದನ್ನ ವೇರ್ ಮಾಡ್ಬೋದು. It is not harmful. Main ಆಗಿ ನಮ್ಮ ಹೀಲಿ ಏನಪ್ಪಾ ಅಂತಂದ್ರೆ ಮೂರು ಅಪ್ಲಿಕೇಶನ್ ಇದಾವೆ. ಒಂದು ಪಿಂಕ್ ಆಪ್ ಅಂತ ಕರಿತೀವಿ, ಒಂದು ಬ್ಲೂ ಆಪ್ ಅಂತೀವಿ, ಇನ್ನೊಂದು ಹೀಲ್ ಅಡ್ವೈಸರ್ ಸರ್ಚ್ ಆಪ್ ಅಂತ ಕರಿತೀವಿ. ಈ ಮೂರು ಆಪ್ ಏನ್ ಕೆಲಸ ಮಾಡ್ತಂದ್ರೆ, ಹೀಲಿ ಬ್ಲೂ ಆಪ್ ಏನ್ ಮಾಡುತ್ತೆ, ಒಂಥರ ಸ್ಕ್ಯಾನರ್ ತರ ಇದು ನಿಮ್ಮ ಎಲ್ಲಾ ಇನ್ಫಾರ್ಮೇಶನ್ ಏನಪ್ಪಾ ಸ್ಕ್ಯಾನ್ ಮಾಡಿ ಕ್ಲೌಡ್ ಅಲ್ಲಿ ಸ್ಟೋರ್ ಮಾಡ್ಕೊಂತಿದೆ. ಇದು ಪಿಂಕ್ ಆಪ್ ಏನಂತಂದ್ರೆ ಇಂಡಿವಿಜುವಲೈಸ್ ಮೈಕ್ರೋ ಪ್ರೋಗ್ರಾಮ್ಸ್ ಏನ್ ಮಾಡ್ತಾರೆ, ಇದು ಸ್ಕ್ಯಾನ್ ಮಾಡಿದ್ದನ್ನ ಇದು ಪಿಂಕ್ ಆಪ್ ಮುಖಾಂತರ ಆ ಪ್ರೋಗ್ರಾಮ್ ತಗೊಳ್ಳೋದು. ಇದು ಹೀಲಿ ಅಡ್ವೈಸರ್ ಏನಪ್ಪಾ ಅಂತಂದ್ರೆ ಒಂಥರ ಡಾಕ್ಟರ್ ತರ ಇದ್ದಂಗೆ. ಇದು ಏನ್ ಮಾಡ್ತಂದ್ರೆ ನನಗೇನೋ ಮೈಕೈ ನೋವಿದೆ, ಬೆನ್ನು ನೋವು ಏನಿದೆ ಅಂತಂದ್ರೆ ಇದರ ಸರ್ಚ್ ಮಾಡಿ ನಾವು ಇಂಡಿವಿಜುವಲ್ ಪ್ರೋಗ್ರಾಮ್ ನ ತಗೋಬಹುದು. ಸೊ ಇದು ಟೋಟಲ್ ನಮ್ಮ ಹೀಲಿ ಇರುವಂತ ಒಂದು program cycle, gold cycle, pain and psyche, learning, fitness, job, sleep, ಆಮೇಲೆ ಮೆಂಟಲ್ ಬ್ಯಾಲೆನ್ಸ್, ಬ್ಯೂಟಿ. ಯಾರಿಗಾದ್ರೂ ಸ್ಕಿನ್ ಮೇಲೆ ಏನಾದ್ರು ಪ್ರಾಬ್ಲಮ್ಸ್ ಇದಿತ್ತಂದ್ರೆ ಅವ್ರಿಗೆ ಹೇರ್, ಸ್ಕಿನ್, ನೇಲ್, ಏಜಿಂಗ್ ಕೂಡ ರಿವರ್ಸ್ ಮಾಡ್ಬೋದು. ಬಯೋಎನರ್ಜೆಟಿಕ್ ಹಾರ್ಮೋನಿ 1 ಅಂತ ಇದು ಏನಪ್ಪಾ ಅಂದ್ರೆ ನಮ್ದು PCT, ಡೈಕ್ಲೋ, ಆಮೇಲೆ ಅಸಿಲೋಫಿನಾಕು, ಐಬ್ರುಫಿನ್, ಈ ತರ ಲೋಕಲ್ ಪೇನ್ ಸಂಬಂಧಪಟ್ಟಂಗೆ. ಇದು ಏನಪ್ಪಾ ಅಂತಂದ್ರೆ ಬಯೋಜೆಟಿಕ್ ಹಾರ್ಮೋನ್ 2 ಅಂತಂದ್ರೆ ಟೋಟಲ್ ಆಗಿ ನಮ್ದು ಲಿವರು, ಆಮೇಲೆ ಟಾನ್ಸಿಲ್, ಆಮೇಲೆ ಗ್ಯಾಸ್ಟ್ರಿಕ್ ಸಂಬಂಧಪಟ್ಟಂಗೆ, ಥೈರಾಯ್ಡ್ ಸಂಬಂಧಪಟ್ಟಂಗೆ, ಜಾಯಿಂಟ್ಸ್ ಅಂಡ್ ಬೋನ್ ಸಂಬಂಧಪಟ್ಟಂಗೆ, ಸಯಾಟಿಕ್ ಸಂಬಂಧಪಟ್ಟಂಗೆ, ಪ್ರೋಸ್ಟೇಟ್. ಯಾರಾದ್ರೂ ಮನೆಯಲ್ಲಿ ಏಜ್ ಇದ್ದಾರೆ ಅಂದ್ರೆ ಅವ್ರ ಕೂದಲು ಯೂರಿನ್ ಪಾಸ್ ಮಾಡ್ತಾರೆ ಅಂದ್ರೆ ಈ ಪ್ರೋಸ್ಟೇಟ್ ಹಾರ್ಮೋನಿ ಪ್ರೋಗ್ರಾಮು ಒಂದ್ ವಾರ ದಿನಕ್ಕೆ 3 ಸಾರಿ ತಗೊಂಡ್ಬಿಟ್ರೆ ಆ ಫ್ರೀಕ್ವೆಂಟ್ ಯೂರಿನೇಷನ್ ಸ್ಟಾಪ್ ಆಗುತ್ತೆ. ಆಮೇಲೆ ನಮ್ದೇನಾರ ಫುಡ್ ಪಾಯ್ಸನಿಂಗ್ ಆಯ್ತಂದ್ರೆ ಅದನ್ನ ನಾವು ಈ ಫುಡ್ ಹಾರ್ಮೋನಿನ ತಗೊಂಡ್ಬಿಟ್ರೆ ಆ ಫುಡ್ ಪಾಯ್ಸನಿಂಗ್ ಕಂಟ್ರೋಲ್ ಮಾಡ್ಬೋದು. ಮೆರಿಡಿಯನ್ ಪ್ರೋಗ್ರಾಮ್, ನನಗೇನು ಸ್ಕಿನ್ ಅಲರ್ಜಿ ಇತ್ತಂದ್ರೆ ಈ ಅಲರ್ಜಿ ಮೆರಿಡಿಯನ್ ಪ್ರೋಗ್ರಾಮ್ ತಗೋಬಹುದು. ಬಹಳ ಇದೆ, ಸೆವೆರಲ್ ಇದೆ. ಸೊ ನಮ್ದು ಲಂಗ್ಸ್ ಸಂಬಂಧಪಟ್ಟಂಗೆ ಬಹಳ ಇದೆ. Spleen, nerve harmony, kidney harmony, ಚಕ್ರ, 7 ಚಕ್ರಗಳಿದಾವೆ. 7 ಚಕ್ರ ಇದಾವೆ. ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ, ಅನಾಹತ ಚಕ್ರ, ವಿಶುದ್ಧ ಚಕ್ರ, ಆಜ್ಞಾ ಚಕ್ರ, ಸಹಸ್ರ ಚಕ್ರ. 7 ಚಕ್ರಗಳು ಇಂಬ್ಯಾಲೆನ್ಸ್ ಇದ್ರೆ ನನಗೇನಪ್ಪಾ ಅಂದ್ರೆ ನನ್ನ ಬಯೋ ಇನ್ಫಾರ್ಮೇಶನ್ ಫೀಲ್ಡ್ಗೆ ನೆಗೆಟಿವ್ ಎನರ್ಜೀಸ್, ನೆಗೆಟಿವ್ ಸರ್ಕಮ್ಸ್ಟಾನ್ಸ್ ಇಂದ ನನಗೆ ಡಿಸೀಸ್ ಬರ್ತದೆ. ಆ ಡಿಸೀಸ್ಗಳು ಈ ನಮ್ಮ ಚಕ್ರಗಳನ್ನ ಡ್ಯಾಮೇಜ್ ಮಾಡುತ್ತೆ. ಈ ನಮ್ಮ ರೆಸೊನೆನ್ಸ್ ಪ್ಲಸ್ ಅಲ್ಲಿ ಅಂದ್ರೆ 1,51,000 ರೂಪಾಯಿ ಮಾತ್ರ ಇದನ್ನು ಕೊಟ್ಟಿರೋದು. ಇದೇನ್ ಮಾಡುತ್ತೆ, ನಮ್ಮ ಚಕ್ರಗಳನ್ನ ಎನರ್ಜಿನ ಪ್ರಾಪರ್ ಆಗಿ ಅನಲೈಸ್ ಮಾಡಿ ತೋರಿಸುತ್ತೆ. ಅದನ್ನ ಒಂದು 7 ಡೇಸ್ ಅಲ್ಲಿ ಆ ಚಕ್ರಗಳನ್ನ ಎಲ್ಲ ಅನಲೈಸ್ ಮಾಡ್ಬಿಟ್ಟು, ಫಾರ್ ಎಕ್ಸಾಂಪಲ್ ನನ್ನ ಜೀವನದಲ್ಲಿ ನಾನು ಏನೋ ವ್ಯವಹಾರ ಮಾಡ್ತೀನಿ, ಕಂಪ್ಲೀಟ್ ಫೈನಾನ್ಷಿಯಲ್ ಬ್ಲಾಕ್ ಆಗಿಬಿಟ್ಟಿದೆ, ಅಂದ್ರೆ ಮೂಲಾಧಾರ ಬ್ಲಾಕ್ ಆಗಿದೆ ಅಂತ. ಸೊ ಈ ಮೂಲಾಧಾರ ಚಕ್ರವನ್ನ ಕರೆಕ್ಟ್ ಆಗಿ ಪರ್ ಡೇ 3 ಸೆಷನ್ ತಗೊಂಡ್ಬಿಟ್ರೆ ಆ ಮೂಲಾಧಾರ ಚಕ್ರವನ್ನ ಅದೇನಪ್ಪಾ ಅಂದ್ರೆ ಸ್ಯಾಕ್ರಲ್ ಅಂದ್ರೆ ಸ್ವಾಧಿಷ್ಠಾನಕ್ಕೆ, ಮೂಲಾಧಾರ ಚಕ್ರ ಸ್ವಾಧಿಷ್ಠಾನಕ್ಕೆ ಕಳಿಸ್ತಂದ್ರೆ ನಂದು ಫೈನಾನ್ಷಿಯಲ್ ಬ್ಲಾಕೇಜ್ ಏನಪ್ಪ ಅಂದ್ರೆ ರಿಮೂವ್ ಆಗ್ಬಿಡುತ್ತೆ, ನಂದು ಅಬಂಡೆಂಟ್ ಆಗಿ ಫೈನಾನ್ಷಿಯಲ್ ಆಪರ್ಚುನಿಟೀಸ್ ಇನ್ಕ್ರೀಸ್ ಆಗುತ್ತೆ. ಅದಕ್ಕೆ ಫಸ್ಟ್ ನಾನು ಟ್ರೈನಿಂಗ್ ಹೇಳ್ಬೇಕಾದ್ರೆ ಹೇಳಿದೆ ಫೈನಾನ್ಸ್ ಅಂತ. ಸೊ ಫೈನಾನ್ಸ್ ಅಂತಂದ್ರೆ ಈ ತರ ನಮ್ಮ ಮೂಲಾಧಾರದಲ್ಲಿರುವಂತಹ ಕುಂಡಲಿನಿ ಶಕ್ತಿನ ನಾವು ಸ್ವಾಧಿಷ್ಠಾನ ಕಳಿಸಿ, ನೆಕ್ಸ್ಟ್ ಮಣಿಪುರ ಕಳಿಸಿ, ಅನಾಹತ ಕಳಿಸಿ, ವಿಶುದ್ಧ ಕಳಿಸಿ, ಆಜ್ಞಾಚಕ್ರ ಕಳಿಸಿ, ಸಹಸ್ರ ಕಳಿಸಿದ್ರೆ we can liberate from the birth and death cycle. Healing is not only a work on the subtle five elements body, it is also work on the it's also work on the five bodies, causal body, etheric body, emotional body. ಈ ತರ ಆ ಬಾಡಿಯಲ್ಲಿ ಕೂಡ ಇರುವಂತಹ ಬ್ಲಾಕೇಜ್ ನ ಕ್ಲಿಯರ್ ಮಾಡಿ ನಿಮಗೆ ಲಿಬರೇಷನ್ ಕೂಡ ಕೊಡುತ್ತೆ. ಇದು ಸೀರಿಯಸ್ ಆಗಿ ತಿಳ್ಕೊಳ್ಳಿ. ಈ ಏರ್ ಅಲ್ಲಿ, ಈ ಜನರೇಷನ್ ಅಲ್ಲಿ through this device you can enlighten, ಮುಕ್ತಿ ಕೂಡ ಪಡಿಬಹುದು. ಎದರಿಂದ ಮುಕ್ತಿ? ಕೆಟ್ಟ ವಿಚಾರದಿಂದ, ಕೆಟ್ಟ ಆಲೋಚನೆಗಳಿಂದ, ಕೆಟ್ಟ ವರ್ತನೆಗಳಿಂದ, ಕುಡಿಯೋದ್ರಿಂದ, ಸಿಗರೇಟ್ ಸೇದೋದ್ರಿಂದ, ಟಾಕ್ಸಿಕ್ ಥಿಂಗ್ಸ್ ನ ಕನ್ಸ್ಯೂಮ್ ಮಾಡೋದ್ರಿಂದ, ಬ್ಯಾಡ್ ಹ್ಯಾಬಿಟ್ಸ್ ಇಂದ, ಅಡಿಕ್ಷನ್ ಇಂದ, ಮೊಬೈಲ್ ಅಡಿಕ್ಷನ್ ಇಂದ, ಆಮೇಲೆ ಬ್ಯಾಡ್ ಹ್ಯಾಬಿಟ್ಸ್ ಇಂದ ಬೇರೆ ಬೇರೆ ಬರ್ತವೆ. ಇದನ್ನ ಹೇಳ್ಬೇಕಂದ್ರೆ ನನಗೆ 4 ಅವರ್ಸ್ ಬೇಕಾಗುತ್ತೆ ಇನ್ ಡೆಪ್ತ್ ಆಗಿ. ನೀವು ನನ್ನ ಲೈವ್ ಟ್ರೈನಿಂಗ್ ಸೆಷನ್ ಅಲ್ಲಿ ಹೋಲ್ 4 ಅವರ್ಸ್ ಅಲ್ಲಿ ಈಚ್ ಅಂಡ್ ಎವ್ರಿ ಪ್ರೋಗ್ರಾಮ್ ಬಗ್ಗೆ ನಿಮಗೆ ಇನ್ ಡೆಪ್ತ್ ಆಗಿ ಹೇಳ್ಕೊಡ್ತೇನೆ ನಾನು. ನೆಕ್ಸ್ಟ್ ಆ ಚಕ್ರಾಸ್ ಆಯ್ತಾ. ಇನ್ನು ಬಯೋಲಾಜಿಕಲ್ ಡಿಫೆನ್ಸ್ ಅಂತ ಬರ್ತದೆ. ಇದು ಮೋಸ್ಟ್ ಇಂಪಾರ್ಟೆಂಟ್. ಯಾಕಪ್ಪ ಅಂದ್ರೆ ನಮ್ಮ ಮನೆಯಲ್ಲಿ ಕೆಲವೊಬ್ಬರಿಗೆ ಈಗ ಏನಾದ್ರು ನೀವು ಗ್ರೋ ಆಗ್ತಾ ಅಂತಂದ್ರೆ ನಿಮ್ಮ ರಿಲೇಟಿವ್ಸ್, ನಿಮ್ಮ ಅಕ್ಕಪಕ್ಕವರು ಮಾಟ ಮಾಡಿಸೋದು, ಮಂತ್ರ ಮಾಡಿಸೋದು, ಅದು ಇದು ಮಾಡಿ ತಂದು ನಿಮ್ಗೆ ಇಟ್ಬಿಡ್ತಾರೆ. ಆ ಮನೆಯಲ್ಲಿ ಬರೇ ನೆಗೆಟಿವ್ ಎನರ್ಜೀಸ್ ಇದ್ಕಿದ್ದಂಗೆ ನೀವು ಆಕ್ಸಿಡೆಂಟ್ ಆಗಿ ಬೀಳೋದು, ಮನೆಯಲ್ಲಿ ಹುಷಾರ್ ತಪ್ಪದೆ ಇರೋದು, ಆಮೇಲೆ ಮಕ್ಕಳಿಗೆ ಒಂಥರ ಏನೋ ಆಗೋದು, ನಿಮ್ಮ ಮಿಸಸ್ ಒಂಥರ ಡಿಪ್ರೆಷನ್ ಹೋಗಿ ಒಂಥರ ಬಿಹೇವ್ ಮಾಡೋದು, ನಿಮ್ಮ ತಂದೆ ತಾಯಿಗೆ ಏಕ್ದಮ್ ಹಾರ್ಟ್ ಅಟ್ಯಾಕ್ ಆಗೋದು, ಈ ತರ ಆದಾಗ ಈ ಪ್ರೊಫೆಷನಲ್ಲಿ ಜನರಲ್ ಪ್ರೊಟೆಕ್ಷನ್ ಅಂತ ಪ್ರೋಗ್ರಾಮ್ ಬರುತ್ತೆ. 20 ಇಯರ್ಸ್ ಇದರ ಬಗ್ಗೆ ರಿಸರ್ಚ್ ಮಾಡಿ ನೆಗೆಟಿವ್ ಎನರ್ಜಿ ಯಾವ ತರ ಇನ್ಫ್ಲುಯೆನ್ಸ್ ಮಾಡುತ್ತೆ, ಅದು ನಮ್ಮ ಇನ್ಫಾರ್ಮೇಶನ್ಗೆ ಯಾವ ತರ ಬರುತ್ತೆ, ಇನ್ನೊಬ್ರು ಮಾಟ ಮಾಡಿಸಿದ್ರೆ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ರೆ ಅಥವಾ ಆತ್ಮಗಳ ಮೂಲಕ ನಮ್ಮ ಇನ್ಫಾರ್ಮೇಶನ್ ಫೀಲ್ಡ್ಗೆ ಡ್ಯಾಮೇಜ್ ಮಾಡಿದ್ರೆ ಆ ಡ್ಯಾಮೇಜ್ ಪ್ರೊಟೆಕ್ಷನ್ ಕೂಡ ನಾವು ಕ್ಲಿಯರ್ ಮಾಡಬಹುದು. This is miracle. ಇದು ನಿಮ್ಗೆ ಅರ್ಥ ಆಗಲ್ಲ. ಯಾಕಪ್ಪ ಅಂದ್ರೆ ಇದು ಯಾವ ತರ ಕೆಲಸ ಮಾಡ್ತಂದ್ರೆ ನಿಮ್ಮ ಕಲ್ಪನೆಗೂ ಪರೆ ಇರುವಂತದ್ದು. Healy is a beyond imagination. How it works you never ever imagine, because Healy is a science beyond science technology. Spirituality and science meet together at one point ಅಂತ ತೋರಿಸೋದಕ್ಕೆ ನಿಮಗೆ ಜಸ್ಟ್ ಫಿಸಿಕಲ್ ಲೆವೆಲ್ ತೋರಿಸ್ತಾ ಇದ್ದು. When you using this frequency you realise how it's work ಅಂತ. ಆಮೇಲೆ ಎಲೆಕ್ಟ್ರಿಸಿಟಿ ಅಂತ ಬರ್ತದೆ. ಇದೇನ್ ಮಾಡ್ತದೆ, ಮೊಬೈಲ್ ಸಂಚಾರ ಬಳತನ ಸ್ಕ್ರೋಲ್ ಮಾಡ್ತಿರ್ತೀವಿ ನಾವು, ರೀಲ್ಸ್ ನೋಡ್ತೇವೆ, ಯೂಟ್ಯೂಬ್ ರೀಲ್ಸ್ ನೋಡ್ತೇವೆ, ಇನ್ಸ್ಟಾಗ್ರಾಮ್ ರೀಲ್ ನೋಡ್ತೇವೆ. ಮೊಬೈಲ್ ಈಗೆಲ್ಲ ಎಷ್ಟು ವೈಬ್ರೇಷನ್ ಕ್ರಿಯೇಟ್ ಮಾಡ್ತಂತಂದ್ರೆ ನಿಮ್ಮ ಮೊಬೈಲ್ ಹೀಟ್ ಆಗಿ ಹಿಂಗ್ ಕೈ ಹಿಡಿದ್ರೆ ನಡಕ ಬರ್ತಿರುತ್ತೆ, ಶೇಕ್ ಆಗ್ತಿರುತ್ತೆ. Because of electro sensitivity. Mobile harmful ಆಗಿ ರೇಡಿಯೇಷನ್ ಎಮಿಟ್ ಮಾಡಿದಾಗ ನಮಗೆ ಎಲೆಕ್ಟ್ರೋ ಸೆನ್ಸಿಟಿವ್ ಫೀಲ್ ಆಗ್ತದೆ. ಅವಾಗ ಕೈ ನಡಕ, ಕುಡುಕರಿಗೆ ಕೈ ನಡಕ ಬರುತ್ತೆ. ಯಾಕಂದ್ರೆ ಅವರೆಲ್ಲ ಕುಡಿದು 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 ನಾ ಎಲ್ಲ ಸೆಲ್ಯುಲರ್ ಸಿಸ್ಟಮ್ ಹಾಳಾಗುತ್ತೆ. ಅದೇ ತರ ನೀವು ಮೊಬೈಲ್ ಯೂಸ್ ಮಾಡಿ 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 ಏನಾಗುತ್ತೆ, ನಿಮ್ಗೇನಪ್ಪ ಅಂದ್ರೆ ನಿಮ್ ಕಂಪ್ಲೀಟ್ ಸೆಲ್ಯುಲರ್ ಸಿಸ್ಟಮ್ ಹಾಳಾದಾಗ ಇದು ಎಲೆಕ್ಟ್ರೋ ಸೆನ್ಸಿಟಿವ್ ಏನ್ ಮಾಡುತ್ತೆ, ಪುನಃ ಅದನ್ನ ರಿಆಕ್ಟಿವ್ ಮಾಡುತ್ತೆ. ಸೊ ಸ್ಲೀಪ್ನೆಸ್, ಈಗ 60 ಕ್ರಾಸ್ ಆದಾಗೆ ನಿದ್ದೆ ಬರಲ್ಲ. ಅದಕ್ಕೆ ನೇಚರ್ ಒಂದಿದೆ. ಎದಕ್ಕಪ್ಪ ಒಂದು ಎಕ್ಸಾಂಪಲ್ ಕೊಡ್ಬೇಕಂದ್ರೆ, ಇನ್ನ ಈ ದೇಹವನ್ನ ನಾನು ತ್ಯಾಗ ಮಾಡಬೇಕು, ಹೀಗಾಗಿ ನಾನು ಸ್ಪಿರಿಚುವಾಲಿಟಿ ಕಡೆ ಇನ್ವಾಲ್ವ್ಮೆಂಟ್ ಆಗಿ more and more devotional path ಕಡೆ ಹೋಗ್ಬೇಕು ಅನ್ನೋ ಕಾನ್ಸೆಪ್ಟ್ ಕೂಡ ನೇಚರ್ ನಮಗೆ ಈ ತರ ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡುತ್ತೆ. ಹಂಗಂತ ಎಲ್ಲರಿಗೂ ಈ ತರ ಆಗಲ್ಲ, ಬಟ್ ಆಕ್ಚುಲಿ ಇನ್ ಡೆಪ್ತ್ ಆಗಿ ತಿಳ್ಕೊಬೇಕಂದ್ರೆ spirituality something, science is something. ಈಗ ನಿಮಗೆ ಅದನ್ನ ರಿಯಾಲಿಟಿಲಿ ಅದನ್ನ ಹೆಂಗ್ ಹೇಳ್ಬೇಕಂದ್ರೆ ಇದು ಅರ್ಥ ಆಗಲ್ಲ. ಒಂದೊಂದೊಂದು ಇನ್ ಡೆಪ್ತ್ ಆಗಿ ನೀವು ಕೇಳುವಂತ 1000 ಕ್ವಶನ್ಗೆ 1000 ತರ ಎಕ್ಸಾಂಪಲ್ ಕೊಟ್ಟು ನಾನು ಆನ್ಸರ್ ಮಾಡಬಲ್ಲೆ. ಇದು ಜಸ್ಟ್ ಲೆಂತಿ ಆಗ್ಬಿಡುತ್ತೆ. ಓಕೆ, ಸುಮ್ಮನೆ ಹೇಳ್ತಾ ಇದ್ದೀನಿ. ಸ್ಲೀಪ್ನೆಸ್ ಡಿಸಾರ್ಡರ್ ಬಂದಾಗ ಏಜ್ ಫ್ಯಾಕ್ಟರ್ ಹೆಂಗ್ ಆಗ್ತದೆ, ಹಂಗೆ ನಿದ್ದೆ ಬರಲ್ಲ ನಿಮಗೆ. ಆ ನಿದ್ದೆ ಏನಪ್ಪಾ ಅಂದ್ರೆ, ಫಾರ್ ಎಕ್ಸಾಂಪಲ್ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನನಗೆ ನಿದ್ದೆ ಬರ್ಬೇಕಂದ್ರೆ ಕಂಪ್ಲೀಟ್ ಆಗಿ ನೇಚರ್ ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡುತ್ತೆ. ಏನ್ ಕ್ರಿಯೇಟ್ ಮಾಡುತ್ತಂದ್ರೆ ಕಂಪ್ಲೀಟ್ ಏನಪ್ಪಾ ಅಂದ್ರೆ ಬ್ಲ್ಯಾಕ್ ಎನ್ವೈರ್ಮೆಂಟ್ ಕ್ರಿಯೇಟ್ ಅಂದ್ರೆ ಡಾರ್ಕ್ನೆಸ್ ಆಗುತ್ತೆ, ಅಂದ್ರೆ ಸನ್ಸೆಟ್ ಆಗುತ್ತೆ. ಅವಾಗ ಹೋಲ್ ಯೂನಿವರ್ಸ್ ಅಲ್ಲಿ ಏನಪ್ಪಾ ಅಂದ್ರೆ ಬ್ಲ್ಯಾಕ್ನೆಸ್ ಅಪೀರ್ ಆಗುತ್ತೆ. ಅವಾಗ ನಮ್ಮ ಮೈಂಡ್ ಅಲ್ಲಿ ಏನಪ್ಪಾ ಅಂದ್ರೆ ಮೆಲೋಟೋನಿನ್ ರಿಲೀಸ್ ಆಗುತ್ತೆ. ಅವಾಗ ಎಲ್ಲ ಲೈಟ್ ಗೀಟ್ ಬಂದಾಗ ಆಟೋಮೆಟಿಕ್ ಡಾರ್ಕ್ ನೋಡಿ ನೀವು ಆಟೋಮೆಟಿಕ್ ನಿದ್ದೆ ಜಾತ್ರೆ ನೀವು. ಯಾಕಂದ್ರೆ ಮೈಂಡ್ ಬ್ಲ್ಯಾಂಕ್ ಆಗುತ್ತೆ, ಅಲ್ಲಿ ಏನು ಕ್ರಿಯೇಟಿವಿಟಿ ಇರಲ್ಲ, ಏನು ಟಾಸ್ಕ್ ಇರಲ್ಲ, ಆಟೋಮೆಟಿಕ್ ಅದು ನಿದ್ದೆಗೆ ಜಾರುತ್ತೆ. ಆ ಬ್ಲ್ಯಾಕ್ನೆಸ್ ಬಂತಂದ್ರೆ ಮೈಂಡ್ ಏನಪ್ಪಾ ಅಂದ್ರೆ ಆಟೋಮೆಟಿಕ್ ಮೆಲೋಟೋನಿನ್ ಒಂದು ಫ್ಲೂಯಿಡ್ ರಿಲೀಸ್ ಮಾಡಿದಾಗ ನಮಗೆ ನಿದ್ದೆ ಬರ್ತದೆ.
ಸೊ ಅದಕ್ಕೋಸ್ಕರ ಇದು ಸ್ಲೀಪ್ನೆಸ್ ಡಿಸಾರ್ಡರ್ ಏನ್ ಮಾಡುತ್ತಪ್ಪ ಅಂತಂದ್ರೆ ಇದು ಕಡಿಮೆ ಮಾಡ್ಬಿಟ್ಟು ಮತ್ತೆ ಪುನಃ ಮೈಂಡ್ ಮೆಲಟೋನಿನ್ ರಿಲೀಸ್ ಮಾಡಲು ಹೆಲ್ಪ್ ಮಾಡುತ್ತೆ. ಸೊ ಈ ತರ ಇದು ಡಿಜಿಟಲ್ ನ್ಯೂಟ್ರಿಷನಿಸ್ಟ್ ಪ್ರೋಗ್ರಾಮ್ ಇದೆ. ಸೊ ಈ ತರ ಪವರ್ ಆಫ್ 3 ಇದು ವಾತ ಪಿತ್ತ ಕಫ ಸಂಬಂಧಪಟ್ಟಂಗೆ. ಆಮೇಲೆ ಕಾನ್ಫ್ಲಿಕ್ಟ್ ಬ್ಯಾಲೆನ್ಸ್ ಅಂತ ಅಂದ್ಬಿಟ್ಟು ಯಾರಾದ್ರೂ ನಿಮ್ ಜೊತೆ ಜಗಳಗಳಾಗಿತ್ತಂತಂದ್ರೆ, ಮೆಂಟಲ್ ಕ್ಲಾರಿಟಿ ಇಲ್ಲ ಅಂತಂದ್ರೆ ಅದನ್ನ ಬ್ಯಾಲೆನ್ಸ್ ಮಾಡುತ್ತೆ. ಆಮೇಲೆ ಇದರಲ್ಲಿ ಸುಮಾರು ಪ್ರೋಗ್ರಾಮ್ಸ್ ಇದೆ. ಇದೊಂದು ಮ್ಯಾಗ್ ಇಲ್ಲಿ ಅಂತ ನಿಮ್ಮ ಮನೆಯಲ್ಲಿರುವಂತಹ ವಾಸ್ತುವನ್ನ ಕೂಡ ಯೂಸ್ ಮಾಡಬಹುದು. ಮೇನ್ ಆಗಿ ಇದು ಬಿಸ್ನೆಸ್ ಪರ್ಪಸ್ ನ ತಗೊಳ್ಳಿ ಅಂತ ನಿಮಗೆ ಯಾರೆಲ್ಲ ಬಿಸ್ನೆಸ್ ಮ್ಯಾನ್ ಇದ್ರೆ ನಿಮ್ಮ ಬಿಸ್ನೆಸ್ ಗ್ರೋತ್ ಆಗಬೇಕು, ನಿಮ್ಮ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಆಗಬೇಕು, you must and should purchase the ಮ್ಯಾಗಿಲಿ. ಯಾಕಂದ್ರೆ ಇದರಲ್ಲಿ ಪ್ರಾಸ್ಪರಿಟಿ ಪ್ರೋಗ್ರಾಮ್ ಇದೆ. ಆ ಪ್ರಾಸ್ಪರಿಟಿ ಪ್ರೋಗ್ರಾಮ್ ನಿಮ್ಮ ಆಫೀಸ್ ಒಳಗಡೆ ನೀವು ಏನಪ್ಪಾ ಅಂದ್ರೆ ರನ್ ಮಾಡಿದ್ರೆ, you believe or not, ನಿಮ್ಮ ಆಫೀಸ್ ಬಯೋ ಇನ್ಫಾರ್ಮೇಶನ್ ಚೇಂಜ್ ಆಗಿ you receive more and more abundance, more and more abundance, more and more orders, more and more sellings. Because ಇದನ್ನ ಹೆಂಗ ಡಿಸೈನ್ ಮಾಡಿದ್ರು ಅಂತಂದ್ರೆ ಒಂಥರ ಮಹಾಲಕ್ಷ್ಮಿ ಅಂತರವನ್ನ ತಂದು ನನ್ನ ಆಫೀಸಲ್ಲಿ ಇಟ್ಟಂಗೆ ನಿಮ್ಗೇನಪ್ಪಾ ಅಂದ್ರೆ ಫೈನಾನ್ಷಿಯಲಿ ಬೂಸ್ಟ್ ಮಾಡುತ್ತೆ, ಮನೆಯ ಬ್ಲ್ಯಾಕ್ನೆಸ್ ರಿಮೂವ್ ಮಾಡುತ್ತೆ, ಹೀಲ್ ಮಾಡುತ್ತೆ. ಇದು ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಸೊ ನೋಡಿ, ತುಂಬಾ ಸ್ಲೈಡ್ ಇರ್ತದೆ. ಇದನ್ನೆಲ್ಲ ಹೇಳೋದಕ್ಕೆ 4-5 ತಾಸು ಬೇಕು ನಮಗೆ. ಓಕೆ, ಸಿಂಪಲ್ ಆಗಿ ನೋಡಿ, ಸೆಲ್ ಮೆಂಬ್ರೇನ್ ಪೊಟೆನ್ಷಿಯಲ್ ಅಂತ ಇರುತ್ತೆ. ನಮ್ದು ಯಾವಾಗ ಸೆಲ್ ಮೆಂಬ್ರೇನ್ ಪೊಟೆನ್ಷಿಯಲ್ ಕಡಿಮೆ ಆಗ್ಕೊಂತ ಹೋಗ್ತೀವಿ, ಆವಾಗ ನಾವು ಕ್ಲೋಸರ್ ಟು ಡೆತ್, ಏನಪ್ಪಾ ಅಂದ್ರೆ ನನ್ನ ಸಾವಿಗೆ ನಾನು ಸಮೀಪ ಆಗ್ತಾ ಹೋಗ್ತೇನೆ ನಾನು. ಇದೇನ್ ಮಾಡುತ್ತೆ? ಸೆಲ್ ಅಲ್ಲಿರುವಂತಹ ಇನ್ಫಾರ್ಮೇಶನ್ ನ ನಮಗೆ ಏನ್ ಮಾಡುತ್ತೆ? ಡಿವೈಸ್ ಮುಖಾಂತರ ನಾವೇನಪ್ಪಾ ಅಂದ್ರೆ ಬಯೋಎನರ್ಜಿ ಫೀಲ್ಡ್ ನ ಹಾರ್ಮೋನೈಸ್ ಕೂಡ ಮಾಡಬಹುದು. ಇದನ್ನೆಲ್ಲವನ್ನ ನಿಮಗೆ ಹೇಳೋದಕ್ಕೆ ಇವೆಲ್ಲ ನೋಡಿ, ಆ ಯಾವ್ಯಾವ ದೇಶದಲ್ಲಿ ಸರ್ಟಿಫಿಕೇಶನ್ ಹೀಲೀಸ್ ಅಪ್ರೂವಲ್ ಸಿಕ್ಕಿದೆ. ಇದು medical grade 2, medical grade device, hence totally safe for you. Healy comes with 14 days 100% money back guarantee. ಇದೊಂದು ಇಂಪಾರ್ಟೆಂಟ್ ಹೇಳ್ತೇನೆ. Healy is a class 2 medical device in European Union. ಏನಿದು ಸರ್, ನಾನು ಹೀಲಿ ಪರ್ಚೇಸ್ ಮಾಡ್ತೀನಿ, ಅಮೌಂಟ್ ಜಾಸ್ತಿ ಆಯ್ತು, ನನಗೇನು ವರ್ಕ್ ಆಗಿಲ್ಲ ಅಂದ್ರೆ, ಹೀಲಿ ಎಂತ ಇನೋವೇಷನ್ ಅಂತಂದ್ರೆ 14 ದಿನದ ತನಕ ನಿಮ್ಗೆ ಮನಿ ಬ್ಯಾಕ್ ಗ್ಯಾರಂಟಿ ಕೊಡುತ್ತೆ. 13 ದಿನ ತನಕ ನೀವು ಯೂಸ್ ಮಾಡ್ರಿ, 13ನೇ ದಿನವರೆಗೆ ಏನು ರಿಸಲ್ಟ್ ಇಲ್ಲ ಅಂತಂದ್ರೆ ಹೆಂಗ್ ಬಾಕ್ಸ್ ಬಂದ್ರೆ ಹಂಗೆ ಅದನ್ನ ಪ್ಯಾಕ್ ಮಾಡಿ ವಾಪಸ್ ಕೊಡ್ತಾರೆ. 1 ರೂಪಾಯಿ ಚಾರ್ಜ್ ಮಾಡಿದ್ರೆ ನಿಮ್ಗೆ ಏನಪ್ಪಾ ಅಂದ್ರೆ ಮನಿ ಬ್ಯಾಕ್ ಗ್ಯಾರಂಟಿ ಕೊಡ್ತದೆ. ಈ ತರ ಮಾರ್ಕೆಟ್ ಅಲ್ಲಿ ಯಾರು ಕೊಡಲ್ಲ. Because Healy innovate ಮಾಡಿದವ್ರಿಗೆ ಅವ್ರ ಡಿವೈಸ್ ಮೇಲೆ ಅವ್ರಿಗೆ ಟ್ರಸ್ಟ್ ಇದೆ ಅಂತ ಅರ್ಥ.
ನೋಡಿ, ಹೀಲಿ ಎಲ್ಲಿಂದ ಒರಿಜಿನ್ ಇದೆ ಅಂತಂದ್ರೆ ಇದು ಬರ್ಲಿನ್ ಜರ್ಮನಿಯಲ್ಲಿ, ಇದು ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಜರ್ಮನಿಯಲ್ಲಿ ಇದೆ. ಇದು ಏನೇನು ಬರುತ್ತಪ್ಪ ಅಂದ್ರೆ ಹೀಲಿ ಜೊತೆ ನೀವು ತಗೊಂಡಾಗ ಹೀಲಿ ಒಂದು ಡಿವೈಸ್ ಬರುತ್ತೆ, ಅಡೆಸಿವ್ ಎಲೆಕ್ಟ್ರಾನ್ಸ್ ಬರುತ್ತೆ, ರಿಸ್ಟ್ ಬ್ಯಾಂಡ್ ಎಲೆಕ್ಟ್ರಾನ್ಸ್ ಬರ್ತವೆ, ಇಯರ್ ಕ್ಲಿಪ್ ಎಲೆಕ್ಟ್ರಾನ್ಸ್ ಬರ್ತದೆ, ಇಯರ್ ಪ್ಯಾಡ್ಸ್ ಬರುತ್ತೆ, ಚಾರ್ಜಿಂಗ್ ಕೇಬಲ್ ಬರ್ತದೆ, ಎಲೆಕ್ಟ್ರಾನ್ ಕೇಬಲ್ ಬರ್ತದೆ ಮೈಕ್ರೋ ಕರೆಂಟ್ ತಗೊಳಕ್ಕೆ. ಇವೆಲ್ಲ ಪ್ರೋಗ್ರಾಮ್ಸ್ಗಳು. ಇದ್ರ ಬಗ್ಗೆನೇ ಇಂಪಾರ್ಟೆಂಟ್. ಯಾವ ಇದ್ರ ಬಗ್ಗೆ ಇನ್ ಡೆಪ್ತ್ ಆಗಿ ಹೇಳ್ಕೊಡಲ್ಲ, ಯಾವ್ಯಾವ ಪ್ರೋಗ್ರಾಮ್ ಎದಕ್ಕಂತ ಹೇಳ್ಕೊಡಲ್ಲ, ಬರೇ ARBs ಅಂತ ತಗೊಂತಾರೆ. ಇದ್ರ ಬಗ್ಗೆ ಇನ್ ಡೆಪ್ತ್ ಬಿಸ್ನೆಸ್ ಇರೋದೇ ಇದರಲ್ಲಿ ಇರೋದು important. Okay, Healy international medical device certification approvals, ಇದನ್ನ ಇಂಪಾರ್ಟೆಂಟ್ ನೋಡ್ಕೊಳ್ಳಿ ನೀವು. ಇಷ್ಟು ದೇಶದಲ್ಲಿ potential Healy sales scenario for various countries: European Union, Switzerland, Norway, United States of America, Canada, India, Singapore, Australia, New Zealand, Ukraine, Malaysia, Israel, Indonesia, Serbia, ಇಷ್ಟು ದೇಶದಲ್ಲಿ ಇದು ಅಪ್ರೂವಲ್ ಸಿಕ್ಕಿದೆ. ಇದು ನೋಡಿ, ಯುರೋಪಿಯನ್ ಮೆಡಿಕಲ್ ಡಿವೈಸ್, ಇದರಿಂದ ಪೇನ್ ಮ್ಯಾನೇಜ್ಮೆಂಟ್ ಮಾಡ್ಬೋದು, ಕ್ರಾನಿಕ್ ಪೇನು, ಈ ತರದ್ದು ಬೇರೆ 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 ನೋಡಿ, ಡೆಕ್ಲರೇಷನ್ ಆಫ್ ಸರ್ಟಿಫಿಕೇಟ್ ಇದೆಯಲ್ಲ, ಸರ್ಟಿಫಿಕೇಶನ್ಸ್ ಒಂದೊಂದು ಅಮೇರಿಕಾ ಸರ್ಟಿಫಿಕೇಶನ್ ಇದು, Canada certification, Singapore, Australia, New Zealand, Ukraine, Malaysia, Israel, Indonesia. ಇನ್ನೊಂದು ನಿಮ್ಗೆ ಹೇಳ್ತೀನಿ ನಾನು, ಇದು this countries ಏನಪ್ಪ ಅಂದ್ರೆ ಈ ಇಸ್ರೇಲ್ ಅಂದ್ರೆ ಏನಪ್ಪಾ ಅಂದ್ರೆ ಇಸ್ರೇಲ್ ಟೆಕ್ನಾಲಜಿ ಮುಖಾಂತರ ನಾವೇನು ಡ್ರಿಪ್ ಇರಿಗೇಷನ್ ಮಾಡ್ತೀವಿ. ಇಲ್ಲಿ ಎಂತ ಸೈಂಟಿಸ್ಟ್ಗಳಿದ್ರು ಅಂದ್ರೆ ಇವನ್ ಸತ್ತವ್ರನ್ನ ಬದುಕಿಸೋ ಕೂಡ ಸೈನ್ಸ್ ಅಂಡ್ ಟೆಕ್ನಾಲಜಿ ಕೂಡ ರಿಸರ್ಚ್ ಮಾಡ್ತಿದ್ದಾರೆ. ಯಾಕಂದ್ರೆ they are very highest intelligent people in the world. ಯಾಕಂದ್ರೆ ಸದಾ ಜಗತ್ತಿಗೆ ಇನೋವೇಷನ್, ಸಪ್ಲಿಮೆಂಟ್ ಗಿಪ್ಲಿಮೆಂಟ್ ಇವೆಲ್ಲ ಏನೇನಿದೆಯಲ್ಲ, ಬೇರೆ ಬೇರೆ ಹೆಸರು ತಗೊಳ್ಳಲ್ಲ, ಇವೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡೋದು ಯಾವಪ್ಪ ಅಂದ್ರೆ ಇಸ್ರೇಲಿಂದ. ಇವರೆಲ್ಲ ಪ್ರತಿ ದಿನ ಪ್ರತಿ ತಿಂಗಳು ಹೈಯರ್ ಮಾಡ್ತಿರ್ತಾರೆ ವರ್ಲ್ಡ್ ವೈಡ್ ಇರುವಂತಹ ಸೈಂಟಿಸ್ಟ್ಗಳನ್ನ, ಹೊಸ ಹೊಸ ಹೆಲ್ತ್ ಅಂಡ್ ವೆಲ್ನೆಸ್ ಸಂಬಂಧಪಟ್ಟಾಗೆ ಇನೋವೇಷನ್ ಮಾಡಿ ಅಂತ. ಇವ್ರು ಅಪ್ರೂವಲ್ ಕೊಟ್ಟಿದ್ರೆ ಕಣ್ಣು ಮುಚ್ಚಿ ನೀವು ಇದೇನು.